ಶ್ರೀ ಗುರುಭ್ಯೋ ನಮಃ. ಮಾಘ ಶುಕ್ಲ ಸಪ್ತಮಿ, ಇದಕ್ಕೆ ರಥಸಪ್ತಮಿ ಎಂಬುದಾಗಿ ಹೆಸರು. ಈ ರಥಸಪ್ತಮಿ ಸ್ನಾನ ಅರ್ಘ್ಯದಾನಾದಿಗಳಿಗೆ ಪ್ರಸಿದ್ಧವಾಗಿದೆ. ಸ್ನಾನದ ಮಹತ್ವವನ್ನು ಹೇಳ್ತಾರೆ. ಸೂರ್ಯಗ್ರಹಣ ತುಲ್ಯಾತು ಶುಕ್ಲ ಮಾಘಸ್ಯ ಸಪ್ತಮಿ ಅರುಣೋದಯ ವೇಲಾಯಾಂ ತಸ್ಯಾಂ ಸ್ನಾನಂ ಮಹತ್ಫಲಂ. ಮಾಘ ಶುಕ್ಲ ಸಪ್ತಮಿಯ ದಿನ ಅರುಣೋದಯ ಕಾಲದಲ್ಲಿ ಯಾರು ಸ್ನಾನವನ್ನು ಮಾಡ್ತಾರೆ ಅವರಿಗೆ ಸೂರ್ಯಗ್ರಹಣ ಸಮಾನವಾದ ಮಹಾಫಲವನ್ನು ಅವನು ಪಡೆಯುತ್ತಾನೆ ಅಂತ ಸ್ನಾನದ ಮಹತ್ವವು ಹೇಳಲ್ಪಟ್ಟಿದೆ. ಅದೇ ರೀತಿಯಾಗಿ ಭವಿಷ್ಯತ್ ಪುರಾಣದ ವಚನ: ಅರುಣೋದಯ ವೇಲಾಯಾಂ ಶುಕ್ಲ ಮಾಘಸ್ಯ ಸಪ್ತಮಿ ಪ್ರಯಾಗೆ ಯದಿ ಲಭ್ಯೇತ ಕೋಟಿ ಸೂರ್ಯ ಗ್ರಹೈ ಸಮಾಹ. ಮಾಘ ಶುಕ್ಲ ಸಪ್ತಮಿಯ ದಿನ ಅರುಣೋದಯದ ಸಂದರ್ಭದಲ್ಲಿ ಪ್ರಯಾಗದಲ್ಲಿ ಗಂಗಾ, ಯಮುನಾ, ಸರಸ್ವತಿ ಇವುಗಳ ಸಂಗಮದಿಂದ ಕೂಡಿರ್ತಕ್ಕಂತಹ ಪ್ರಯಾಗದಲ್ಲಿ ಯಾರು ಸ್ನಾನವನ್ನು ಮಾಡ್ತಾರೆ ಅವರಿಗೆ ಕೋಟಿ ಸೂರ್ಯಗ್ರಹಣಕ್ಕೆ ಸಮಾನವಾದ ಫಲ. ಮಾಘೇ ಮಾಸಿ ಸಿತೇ ಪಕ್ಷೆ ಸಪ್ತಮಿ ಕೋಟಿ ಭಾಸ್ಕರ ಕುರ್ಯಾ ಸ್ನಾನಾರ್ಘ್ಯ ದಾನಾಭ್ಯಾಂ ಆಯುರಾರೋಗ್ಯ ಸಂಪದಃ. ಮಾಘ ಮಾಸದ ಶುಕ್ಲಪಕ್ಷ ಸಪ್ತಮಿ ದಿನ ಯಾರು ಸ್ನಾನ, ಅರ್ಘ್ಯ ಇತ್ಯಾದಿಗಳನ್ನು ಮಾಡ್ತಾರೆ ಅಂಥವರಿಗೆ ಆಯುರಾರೋಗ್ಯ ಸಂಪದ, ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಇವೆಲ್ಲವೂ ಅವರಿಗೆ ಸಿಗುತ್ತದೆ. ಆದ್ದರಿಂದ ಅರುಣೋದಯ ಕಾಲದಲ್ಲಿ ಸ್ನಾನವನ್ನು ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಅರ್ಘ್ಯವನ್ನು ಕೊಡಬೇಕು ಎಂಬುದಾಗಿ ಹೇಳಿದ್ದಾರೆ. ಸ್ನಾನವನ್ನು ಹೇಗೆ ಮಾಡಬೇಕು ಅನ್ನೋದಕ್ಕೆ ವಿಧಿಯನ್ನು ಹೇಳ್ತಾರೆ. ಇಕ್ಷುದಂಡೇನ ಜಲಂ ಚಾಲಯಿತ್ವ ಸಪ್ತಾರ್ಕಪತ್ರಾಣಿ ಬದರೀಪತ್ರಾಣಿ ಚ ಶಿರಸಿ ನಿಧಾಯ ಮಂತ್ರೈಃ ಸ್ನಾತ್ವಾ ತಿಲಪಿಷ್ಟಮಯ ಅಪೂಪೈಃ ಹೇಮಂ ಸೂರ್ಯಂಚ ಸಂಪೂಜ್ಯ ವಿಪ್ರಾಯ ದದ್ಯಾತ್ ಎಂಬುದಾಗಿ ಹೇಳ್ತಾರೆ. ಇಕ್ಷುದಂಡೇನ ಚಲಂ ಚಾಲಯಿತ್ವ, ಕಬ್ಬಿನಿಂದ ನೀರನ್ನ ಸರಸಬೇಕಂತೆ ನದ್ಯಾದಿಗಳಲ್ಲಿ. ಅನಂತರದಲ್ಲಿ ಸಪ್ತ ಅರ್ಕಪತ್ರಗಳು, ಎಕ್ಕಿಗಿಡದ ಎಲೆ ಮತ್ತು ಬದರ ಪತ್ರಾಣಿ, ಬದರಿ ಪತ್ರ ಅಂದರೆ ಬೋರೆ ಹಣ್ಣಿನ ಎಲೆ, ಇವುಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಈ ಮೇಲೆ ಹೇಳಿದ ಮಂತ್ರಗಳು ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾಕರಿ ಹಂತು ಸಪ್ತಮಿ ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತೇ ಚ ಯಃ ಪುನಃ ಯೇ ಪುನಃ ಇತಿ ಸಪ್ತವಿಧಂ ಪಾಪಂ ಸಾನಾನ್ಮೇ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ಏತತ್ ಮಂತ್ರತ್ರಯಂ ಜಪ್ತ್ವಾ ಸ್ನಾತ್ವಾ ಪಾದೋದಕೇ ನರಃ ಕೇಶವಾದಿತ್ಯ ಮಾಲೋಕ್ಯ ಕ್ಷಣಾನ್ ನಿಷ್ಕಲುಷೋ ಭವೇತ್. ಹೀಗೆ ಈ ಮಂತ್ರಗಳೇನಿದೆ, ಈ ಮಂತ್ರಗಳನ್ನು ಹೇಳಿ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿ ಅನಂತರದಲ್ಲಿ ಅರ್ಘ್ಯವನ್ನು ಕೊಟ್ಟು ದೇವರನ್ನ ಮತ್ತು ಸೂರ್ಯನನ್ನ ಈ ಇಬ್ಬರನ್ನ ನೋಡೋದ್ರಿಂದ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ಮಂತ್ರಗಳ ಅರ್ಥವನ್ನು ನೋಡೋಣ. 7 ಜನ್ಮಗಳಲ್ಲಿ ನಾನು ಯಾವ ಯಾವ ಪಾಪಗಳನ್ನು ಮಾಡಿದ್ದೇನೋ ಮತ್ತು ಈ ಜನ್ಮದಲ್ಲಿ ನಾನೇನು ಪಾಪ ಮಾಡಿದ್ದೇನೋ ಇದರಿಂದ ನನಗೆ ರೋಗ, ಶೋಕ ಇವೆಲ್ಲವೂ ಬರುತ್ತದೆ. ಇದನ್ನು ಮಕರದ ಸಪ್ತಮಿ, ಮಕರ ಮಾಸದ ಸಪ್ತಮಿ ಏನಿದೆ, ಈ ಸಪ್ತಮಿ ಇದನ್ನು ನಾಶ ಮಾಡಿ ಹಾಕಲಿ. ಮತ್ತು ಜನ್ಮ ಜನ್ಮಾಂತರಗಳಲ್ಲಿ, ಈ ಜನ್ಮದಲ್ಲಿರ್ಬೋದು, ಜನ್ಮ ಜನ್ಮಾಂತರಗಳಲ್ಲಿರ್ಬೋದು, ಕಾಯಿಕ, ವಾಚಿಕ, ಮಾನಸಿಕವಾಗಿರ್ತಕ್ಕಂತಹ ಜ್ಞಾತವಾದ ಪಾಪ, ಅಜ್ಞಾತವಾದ ಪಾಪ, ಇವೇನೇನು ಪಾಪಗಳಿವೆಯೋ ಈ ಎಲ್ಲ ವಿಧವಾದ ಪಾಪಗಳನ್ನು ಈ ಸ್ನಾನವನ್ನು ಮಾಡುವುದರಿಂದ, ಸಪ್ತಮಿಯ ದಿನ ಅರುಣೋದಯ ಕಾಲದಲ್ಲಿ ಸ್ನಾನವನ್ನು ಮಾಡುವುದರಿಂದ ಸಪ್ತಮಿ ತಿಥಿಗೆ ಅಭಿಮಾನಿಯಾದ ದೇವತೆ ನೀನು ನಾಶವನ್ನು ಮಾಡು ಎಂಬುದಾಗಿ ಈ ಮಂತ್ರಗಳನ್ನು ಅರ್ಥಾನುಸಂಧಾನ ಪೂರ್ವಕವಾಗಿ ಸ್ನಾನವನ್ನು ಮಾಡಬೇಕು. ಹೀಗೆ ಸ್ನಾನವನ್ನು ಮಾಡೋದ್ರಿಂದ ಏನು ವಿಧಿಗಳ ವ್ಯಾಧಿಗಳಿವೆ, ಆ ವ್ಯಾಧಿಗಳೆಲ್ಲವೂ ಕೂಡ ದೂರವಾಗಲಿ ಅಂತ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಸ್ನಾನವನ್ನು ಮಾಡಿ ಅನಂತರದಲ್ಲಿ ಸೂರ್ಯನನ್ನ ಮತ್ತು ಆದಿತ್ಯನನ್ನು ನೋಡಬೇಕು. ನೋಡೋದ್ರಿಂದ ಎಲ್ಲ ಪಾಪಗಳು ಹೋಗುತ್ತವೆ ಅಂತ ಇಷ್ಟು ಹೇಳಿದ್ದಾರೆ. ಅರ್ಘ್ಯ ಕೊಡುವ ಮಂತ್ರ ಹೇಳ್ತಾರೆ. ಸಪ್ತ ಸಪ್ತ ವಹಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗ್ರಹಾಣಾರ್ಘ್ಯಂ ದಿವಾಕರ. ಇದರ ಅರ್ಥ, 7 ಕುದುರೆಗಳನ್ನು ಏರಿರ್ತಕ್ಕಂತಹ ಸೂರ್ಯನೇ, ನೀನು ಯಾವಾಗಲೂ ಪ್ರಸನ್ನನಾಗಿರು. ಪ್ರಸನ್ನನಾಗಿದ್ದು ನಾವು ಕೊಡುವಂತಹ ಅರ್ಘ್ಯವನ್ನು ನೀನು ಸ್ವೀಕರಿಸಿ ನಮಗೆ ಅನುಗ್ರಹವನ್ನು ಮಾಡು ಅಂತ ಈ ರೀತಿಯಾಗಿ ಅರ್ಘ್ಯ ಮಂತ್ರದ ಅರ್ಥ. ಮತ್ತು ಇದಾದ ಮೇಲೆ ಸಪ್ತಮಿ ತಿಥಿಗೆ ಅಭಿಮಾನಿಯಾದ ದೇವತೆಯನ್ನು ಕೂಡ ಪ್ರಾರ್ಥನೆಯನ್ನು ಮಾಡಬೇಕು. ಜನನಿ ಸರ್ವಲೋಕಾನಾಂ ಸಪ್ತಮಿ ಸಪ್ತಸಪ್ತಿಕೆ ಸಪ್ತವ್ಯಾಹೃತಿಕೆ ದೇವಿ ನಮಸ್ತೆ ಸೂರ್ಯಮಂಡಲೇ. ಸಪ್ತಮಿಗೆ ಅಭಿಮಾನಿಯಾದ ದೇವತೆ, ನೀನು ಎಲ್ಲ ಲೋಕಗಳಿಗೆ ತಾಯಿಯಾಗಿದ್ದಿ. ಅಂತಹ ನೀನು ಸಪ್ತವ್ಯಾಹೃತಿಗಳಿಂದ ಸಹಿತಳಾಗಿ ಸೂರ್ಯಮಂಡಲದಲ್ಲಿ ನೀನು ಇದ್ದು ಶೋಭಿಸ್ತಾ ಇದ್ದಿ, ನಿನಗೆ ನಮಸ್ಕಾರ ಎಂಬುದಾಗಿ ಆ ಸಪ್ತಮಿಗೆ ಅಭಿಮಾನಿಯಾದ ದೇವತೆಯನ್ನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಕಡೆ ಅರ್ಘ್ಯವನ್ನು ಕೊಡಬೇಕಾದಾಗ ಏನೇನು ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಅರ್ಕಪತ್ರ, ಎಕ್ಕಿ ಗಿಡದ ಎಲೆ, ಬೋರೆ ಹಣ್ಣಿನ ಎಲೆ ಮತ್ತು ಗರಿಕೆ, ಅಕ್ಷತ, ಗಂಧ, ಹೀಗೆ ಅಷ್ಟಾಂಗದಿಂದ ಕೂಡಿಕೊಂಡು ಸೂರ್ಯನ ಪ್ರೀತಿಗಾಗಿ ಅರ್ಘ್ಯವನ್ನು ಕೊಡಬೇಕು ಎಂಬುದಾಗಿ ಭವಿಷ್ಯ ಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಭವಿಷ್ಯೋತ್ತರ ಪುರಾಣದಲ್ಲಿ ರಥಸಪ್ತಮಿ ವ್ರತ ಎಂಬುದಾಗಿ ಒಂದು ವ್ರತವನ್ನು ಹೇಳಿದ್ದಾರೆ. ಈ ವ್ರತವನ್ನು ಯಾಕೆ ಮಾಡಬೇಕು ಅಂದರೆ, ಯಾರಿಗೆ ಆರೋಗ್ಯ ಪುತ್ರಾದಿಗಳು ಇರೋದಿಲ್ಲವೋ ಅಂಥವರು ಈ ವ್ರತವನ್ನು ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಈ ವ್ರತವನ್ನು ಮಾಡುವ ಕ್ರಮ ಹೇಗೆ ಅಂತಂದ್ರೆ, ಷಷ್ಠಿಯ ದಿನ, ಸಪ್ತಮಿಯ ಹಿಂದಿನ ದಿನ, ರಥಸಪ್ತಮಿಯ ಹಿಂದಿನ ದಿನ ಷಷ್ಠಿಯ ದಿನ ಬೆಳಗಿನ ಜಾವದಲ್ಲಿ ಎಳ್ಳನ್ನು ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಬಿಳಿ ಎಳ್ಳನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಅನಂತರದಲ್ಲಿ ಸೂರ್ಯನ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಹೋಗಿ ಸೂರ್ಯನ ಪೂಜೆಯನ್ನು ಮಾಡಬೇಕು. ಮತ್ತು ಅವತ್ತಿನ ದಿನ ಏಕಭಕ್ತ ಅಂತಂದ್ರೆ ಮಧ್ಯಾಹ್ನ ಕಾಲದಲ್ಲಿ, ಮಧ್ಯಾಹ್ನದ ಕೊನೆಯ ಕಾಲದಲ್ಲಿ ಊಟವನ್ನು ಮಾಡಬೇಕು. ಒಂದು ಬಾರಿ ಊಟವನ್ನು ಮಾಡಬೇಕು. ಹೀಗೆ ಮಾಡಿ ಅವತ್ತಿನ ದಿವಸ ಎಣ್ಣೆ ಇಲ್ಲದೆ ಇರುವ ಪದಾರ್ಥವನ್ನು ಭೋಜನ ಮಾಡಬೇಕು. ಮತ್ತು ರಾತ್ರಿಯಲ್ಲಿ ವ್ರತವನ್ನ ಮಾಡುತ್ತಾ ಈ ವ್ರತಬದ್ಧನಾಗಿ ಬೆಳಗಿನ ಜಾವದಲ್ಲಿ ಸ್ನಾನಾದಿಗಳನ್ನು ಹಿಂದೆ ಹೇಳಿದಂತೆ ಸ್ನಾನಾದಿಗಳನ್ನು ಮಾಡಿ ಅನಂತರದಲ್ಲಿ ಬಂಗಾರದ ರಥ, ಆ ರಥದಲ್ಲಿ ಸೂರ್ಯನನ್ನು ಕೂಡಿಸಿ ಸೂರ್ಯನ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಅವತ್ತಿನ ದಿವಸ ಸಪ್ತಮಿಯ ದಿವಸ ಜಾಗರಣವನ್ನು ಮಾಡಬೇಕು ರಾತ್ರಿ ಕಾಲದಲ್ಲಿ ಮಾಡಿ ಮರುದಿನ ಬೆಳಗ್ಗೆ ಅಷ್ಟಮಿ ದಿನ ಬೆಳಗ್ಗೆ ಸ್ನಾನ ಪೂಜಾದಿಗಳನ್ನು ಮಾಡಿ ರಕ್ತವಸ್ತ್ರದಿಂದ ಸಹಿತವಾಗಿ ಆ ರಥವನ್ನು ಬ್ರಾಹ್ಮಣನಿಗೆ ದಾನವನ್ನು ಮಾಡಬೇಕು. ಹೀಗೆ ಯಾರು ಮಾಡ್ತಾರೆ ಅವರಿಗೆ ಆರೋಗ್ಯ, ಪುತ್ರ ಇವೆಲ್ಲವೂ ಕೂಡ ಸಿಗುತ್ತದೆ, ಸೂರ್ಯಲೋಕ ಅವನಿಗೆ ಸಿಗುತ್ತದೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಶ್ರೀಕೃಷ್ಣ ಅರ್ಪಣಮಸ್ತು.